ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇದ್ದೀರಾ sanchaari shiva YouTube channel. ನಾನು ಶಿವ. ನೀವೇನಾರು ಒಂದು ಎಲೆಕ್ಟ್ರಿಕ್ ಗಾಡಿ ತಗೊಳಕ್ಕೆ ಏನಾರು ಪ್ಲಾನ್ ಮಾಡ್ತಿದ್ದೀರಾ ಅಂದರೆ ಆದಷ್ಟು ಬೇಗ ತಗೊಳಕ್ಕೆ ಟ್ರೈ ಮಾಡಿ. ಯಾಕೆಂದರೆ ಈ ತಿಂಗಳು ಮಾರ್ಚ್ ಮೂವತ್ತೊಂದನೇ ತಾರೀಕು ಆದಮೇಲೆ ಎಲ್ಲ ಎಲೆಕ್ಟ್ರಿಕ್ ಗಾಡಿಗಳ ಒಂದು ರೇಟು ಜಾಸ್ತಿ ಆಗೋ ಸಾಧ್ಯತೆ ಇದೆ. ಸೊ ಮೂವತ್ತೊಂದನೇ ತಾರೀಕು ಆದಮೇಲೆ ಏನು ರೇಟ್ ಇರುತ್ತೆ ಈ ರೇಟ್ ಇರಲ್ಲ, ಚೇಂಜ್ ಆಗುತ್ತೆ. ಹಾಗಿದ್ರೆ ಏನಿದು ವಿಚಾರ, ಇದ್ರ ಬಗ್ಗೆ ಕಂಪ್ಲೀಟಾಗಿ ನಾನು ಇವತ್ತು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರು ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಅಥವಾ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ ಹಾಗೆ ವಿಡಿಯೋ ನೋಡ್ತಿದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಪಕ್ಕದಲ್ಲಿರುವಂಥ ನೋಟಿಫಿಕೇಶನ್ ಬೆಲ್ಲ ಕ್ಲಿಕ್ ಮಾಡಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಒಂದು ಎಲೆಕ್ಟ್ರಿಕ್ ಗಾಡಿಗಳಿಗೆ ಗೌರ್ಮೆಂಟ್ ಕಡೆಯಿಂದ ಒಂದು ಫಂಡ್ ಕೊಡ್ತಾರೆ, ಸಬ್ಸಿಡಿ ಅಂತ. ಸೊ ಅದನ್ನ ನಾವು FAME Subsidy ಅಂತ ಅಂತೀವಿ. ಸೊ ಎರಡು ಸಾವಿರದ ಹದಿನೈದರಲ್ಲಿ ಈ ಒಂದು ಸಬ್ಸಿಡಿ ಸ್ಟಾರ್ಟ್ ಆಯಿತು. ಅದಾದಮೇಲೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ಒಂದು ಸಬ್ಸಿಡಿ ರಿನ್ಯೂವಲ್ ಆಯಿತು. ಸೊ ಫೇಮ್ ಟೂ ಸಬ್ಸಿಡಿ ಅಂತ ಬಂತು. ಅದಾದಮೇಲೆ ತಿರ್ಗಾ ಮತ್ತೆ ಫೇಮ್ ಟು ಸಬ್ಸಿಡಿ ಕೂಡ ರಿನ್ಯೂವಲ್ ಆಗಿ ಇವಾಗ ರಿನ್ಯೂವಲ್ ಆಗಿರುವಂಥ ಒಂದು ಫೇಮ್ ಟು ಸಬ್ಸಿಡಿ ರನ್ನಿಂಗಲ್ಲಿದೆ. ಸೊ ಈ ಒಂದು ರನ್ನಿಂಗಲ್ಲಿರುವಂಥ ಒಂದು ಸಬ್ಸಿಡಿ ಪ್ರಕಾರ ಎಲ್ಲ ಎಲೆಕ್ಟ್ರಿಕ್ ಗಾಡಿಗಳಿಗೆ ಒಂದು ಅಂದಾಜು ಇಪ್ಪತ್ತರಿಂದ ಇಪ್ಪತ್ತೆರಡು ಸಾವಿರ ರೂಪಾಯಿ ಫೇಮ್ ಟು ಸಬ್ಸಿಡಿನ ಗೌರ್ಮೆಂಟ್ ಕಡೆಯಿಂದ ಕೊಡ್ತಿದ್ದಾರೆ. ಸೊ ಈ ಒಂದು ಸಬ್ಸಿಡಿ ಇರೋದ್ರಿಂದನೇ ಜನಗಳಿಗೆ ಇಪ್ಪತ್ತೆರಡು ಸಾವಿರ ರೂಪಾಯಿ ಉಳಿಸ್ದಂಗೆ ಆಗ್ತಿದೆ. ಇವಾಗ ವಿಚಾರ ಏನಪ್ಪಾ ಅಂದರೆ ಈ ಒಂದು ಫೇಮ್ ಟು ಸಬ್ಸಿಡಿ ಏನಿತ್ತು, ಈ ಒಂದು ಸಬ್ಸಿಡಿ ಎರಡು ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಮೂವತ್ತೊಂದು ಅಂದರೆ ಈ ತಿಂಗಳು ಮೂವತ್ತೊಂದನೇ ತಾರೀಕೆ ಎಂಡ್ ಆಗ್ತಾ ಇದೆ. ಸೊ ಈ ಒಂದು ಸಬ್ಸಿಡಿ ಇನ್ನು ಮುಂದೆ ಇದ್ರೂ ಇರ್ಬೋದು, ಇಲ್ಲದೆ ಕೂಡ ಇರ್ಬೋದು. ಸೊ ಈ ಒಂದು ಕಾರಣಕ್ಕೋಸ್ಕರನೇ ನಾನು ನಿಮಗೆ ಹೇಳ್ತಾ ಇರೋದು, ನೀವೇನಾರು ಒಂದು ಎಲೆಕ್ಟ್ರಿಕ್ ಗಾಡಿ ತಗೋತಿದ್ದೀರಾ ಅಂದರೆ ಆದಷ್ಟು ಈ ತಿಂಗಳ ಒಳಗಡೆ ತಗೊಳಕ್ಕೆ ಟ್ರೈ ಮಾಡಿ. ಸೊ ಇದೇ ಕಾರಣಕ್ಕೆ ಎಲ್ಲ electric scooter ಕಂಪ್ನಿಯವರು ಒಂದು ಪ್ರಮೋಷನ್ನ ಸ್ಟಾರ್ಟ್ ಮಾಡಿದ್ದಾರೆ, ಆದಷ್ಟು ಈ ತಿಂಗಳ ಒಳಗಡೆ ತಗೋಬಿಡಿ, ತಗೋಬಿಟ್ರೆ ನಿಮಗೆ ಫೇಮ್ ಟು ಸಬ್ಸಿಡಿ ಸಿಗುತ್ತೆ, ಇಷ್ಟು ಡಿಸ್ಕೌಂಟು ಅಷ್ಟು ಡಿಸ್ಕೌಂಟು ಅಂತ ಹೇಳ್ತಿದ್ದಾರೆ. ಹಾಗಾದರೆ ಈ ಒಂದು ಸ್ಕೀಮ್ ಪ್ರಕಾರ ಫೇಮ್ ಟು ಪ್ರಕಾರ ಯಾವ್ಯಾವ ಗಾಡಿಗಳಿಗೆ ಗೌರ್ಮೆಂಟ್ ಕಡೆಯಿಂದ ಇಷ್ಟಿಷ್ಟು ದುಡ್ಡು ಕೊಡ್ತಿದ್ದಾರೆ, ಬನ್ನಿ ಅದನ್ನ ಚೆಕ್ ಮಾಡೋಣ. ಸೊ ಮೊದಲಾಗಿ ola ಗಾಡಿಗಳನ್ನ ಚೆಕ್ ಮಾಡೋಣ. ಸೊ ola ಗಾಡಿಗಳನ್ನ ನಾವು ಚೆಕ್ ಮಾಡೋದಾದ್ರೆ ಓಲಾದಲ್ಲಿ ತುಂಬ ವೆರೈಟಿ ಬರುತ್ತೆ. So top variant Ola S one ಪ್ರೋದ ನಾವು ಚೆಕ್ ಮಾಡೋದಾದ್ರೆ ola ಎಸ್ ಒನ್ ಪ್ರೋಗೆ ಸದ್ಯಕ್ಕೆ ಸೊ ಇಲ್ಲೇ ಮೆನ್ಷನ್ ಮಾಡ್ಬಿಟ್ಟಿದ್ದಾರೆ. So buy and register your Ola S one before thirty first March to avail up to twenty two thousand four twenty four FAME two subsidy. So ಅಂದರೆ ಇಪ್ಪತ್ತು ಸೊ ಇಪ್ಪತ್ತೆರಡು ಸಾವಿರದ ನಾನ್ನೂರ ಇಪ್ಪತ್ನಾಲ್ಕು ರೂಪಾಯಿ ಏನು ಸಬ್ಸಿಡಿ ಇದೆ, ಈ ಒಂದು ಸಬ್ಸಿಡಿನ ನೀವು ಕ್ಲೈಮ್ ಮಾಡ್ಕೋಬೇಕು ಅಂದರೆ ಮಾರ್ಚ್ ಮೂವತ್ತೊಂದನೇ ತಾರೀಕು ಒಳಗಡೆ ತಗೊಂಡು ಗಾಡಿನ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳಿ ಅಂತ ಇಲ್ಲೇ ಮೆನ್ಷನ್ ಮಾಡಿದ್ದಾರೆ. ather ಗಾಡಿಗಳ್ದು. ಸೊ ather ಗಾಡಿ ಚೆಕ್ ಮಾಡೋದಾದ್ರೆ ನೀವು ಚೆಕ್ ಮಾಡ್ಬೋದು, ather ಎರಡು ಥರ ವೇರಿಯಂಟ್ ಇದೆ. ಸೊ ಒಂದು ತ್ರೀ ಪಾಯಿಂಟ್ ಸೆವೆನ್ ಕಿಲೋವ್ಯಾಟ್ನ ಒಂದು ಬ್ಯಾಟ್ರಿ ಇರುವಂಥ ಒಂದು ವೇರಿಯಂಟು, ಇನ್ನೊಂದು two point nine kilowatt capacity ಇರುವಂಥ ಒಂದು battery. So three point seven kilowatt battery ಇರೋ ವೇರಿಯಂಟ್ಗೆ ಇಪ್ಪತ್ತೆರಡು ಸಾವಿರದ ನಾನ್ನೂರ ಎಂಬತ್ತೈದು ರೂಪಾಯಿ ಫೇಮ್ ಟು ಸಬ್ಸಿಡಿ ಸಿಗ್ತಿದೆ. ಟೂ ಪಾಯಿಂಟ್ ನೈನ್ ಕಿಲೋವ್ಯಾಟ್ ಇರುವಂಥ ಒಂದು ಬ್ಯಾಟ್ರಿಗೆ ಇಪ್ಪತ್ತೊಂದು ಸಾವಿರದ ನಾನ್ನೂರ ಎಂಬತ್ತೆಂಟು ರೂಪಾಯಿ ಸಿಗ್ತಿದೆ. ಆ್ಯಂಡ್ ಫೋರ್ ಫಿಫ್ಟಿ ಎಸ್ ಏನಿದೆ ಆ ಒಂದು ವೇರಿಯಂಟ್ಗೆ ಇಪ್ಪತ್ತೊಂದು ಸಾವಿರದ ನಲ್ವತ್ತೊಂದು ರೂಪಾಯಿ ಒಂದು ಸಬ್ಸಿಡಿ ಅಂತ ಕೊಡ್ತಿದ್ದಾರೆ. ಸೊ ನೀವೇನಾರ ಮಾರ್ಚ್ ಒಳಗಡೆ ತಗೊಂಡ್ರೆ ಈ ಒಂದು ather ಗಾಡಿಗಳು ಈ ಒಂದು ಡಿಸ್ಕೌಂಟಲ್ಲಿ ನಿಮಗೆ ಸಿಗುತ್ತೆ. ಸೊ ಆನ್ ರೋಡು ಒಂದು ಲಕ್ಷದ ಎಪ್ಪತ್ತೈದು ಸಾವಿರದ ಆರುನೂರ ಎಪ್ಪತ್ತ್ಮೂರು ರೂಪಾಯಿ ಇದೆ. ಸೊ four fifty X top variant with subscription plan. ಅದೇ ನಿಮಗೆ ಈ ಒಂದು ಫೇಮ್ ಟು ಸಬ್ಸಿಡಿ ಕೊಟ್ಟಿಲ್ಲ ಅಂದರೆ ಇವಾಗ ಈ ಮೂವತ್ತೊಂದನೇ ತಾರೀಕು ಆದಮೇಲೆ ಕ್ಯಾನ್ಸಲ್ ಆಗುತ್ತಲ್ಲ, ಆ ಕ್ಯಾನ್ಸಲ್ ಆಗಿಬಿಟ್ರೆ ನಿಮಗೆ ಹತ್ತತ್ರ ಎರಡು ಲಕ್ಷ ರೂಪಾಯಿ ಆಗೋಯ್ತದೆ Ather electric scooter four fifty X top ವೇರಿಯಂಟ್ಗೆ. ಇನ್ನು T V S I Cube check ಮಾಡೋಣ. So T V S I ಕ್ಯೂಬ್ದು ಇಲ್ಲೇ ಕೊಟ್ಟಿದ್ದಾರೆ ನೋಡಿ. So buy and registration before thirty first March twenty twenty four ಅಂತ. ಸೊ ಇಪ್ಪತ್ತೆರಡು ಸಾವಿರದ ಅರವತ್ತೈದು ರೂಪಾಯಿ ಸಬ್ಸಿಡಿನ ಕೊಡ್ತಿದ್ದಾರೆ T V S I Cube electric ಸ್ಕೂಟರ್ಗೆ. So ನೀವೇನಾರ ಮಾರ್ಚ್ ಮೂವತ್ತೊಂದನೇ ತಾರೀಕು ಒಳಗಡೆ ತಗೋತೀರಾ ಅಂದರೆ ಈ ಒಂದು ಡಿಸ್ಕೌಂಟ್, ಈ ಒಂದು ಸಬ್ಸಿಡಿ ಕ್ಲೈಮ್ ಆಗುತ್ತೆ. ಇಲ್ಲ ಅಂದರೆ ನಿಮಗೆ ಈ ಒಂದು ಇಪ್ಪತ್ತೆರಡು ಸಾವಿರ ರೂಪಾಯಿ ರೇಟು ಜಾಸ್ತಿ ಆಗುತ್ತೆ. ಇನ್ನು ನೆಕ್ಸ್ಟ್ ಹೀರೋ ವಿಡಾ. ಸೊ ಹೀರೋ ವಿಡಾ ಕೂಡ ಅಷ್ಟೇ ಸೇಮ್ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಇರುತ್ತೆ. ಅದೇ ಥರ ಸಿಂಪಲ್ ಒನ್ನು ಮತ್ತು ಹೀರೋ ಎಲೆಕ್ಟ್ರಿಕ್ಕು, ಒಕಿನವ ಮತ್ತು ಯಾವುದೇ ಆಗಿರ್ಬೋದು. ಸೊ ಎಲ್ಲ ಎಲೆಕ್ಟ್ರಿಕ್ ಗಾಡಿಗಳಿಗೂ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಒಂದು ಡಿಸ್ಕೌಂಟು ಅಥವಾ ಸಬ್ಸಿಡಿ ಸಬ್ಸಿಡಿ ಅಂತ ಕೊಡ್ತಿದ್ದಾರೆ. ಆ ಒಂದು ಸಬ್ಸಿಡಿ ನಿಮಗೆ ಸಿಗಬೇಕು ಅಂದರೆ ಈ ತಿಂಗಳು ಮಾರ್ಚ್ ಮೂವತ್ತನೇ ತಾರೀಕು ಒಳಗಡೆ ಗಾಡಿನ ತಗೊಂಡು ರಿಜಿಸ್ಟ್ರೇಷನ್ ಮಾಡಿಸಿ. ಹಂಗಂತ ಅಂದ್ಬಿಟ್ಟು ಈ ತಿಂಗಳು ಮೂವತ್ತೊಂದನೇ ತಾರೀಕು ಒಳಗಡೆ ಸುಮ್ಮನೆ ಬುಕ್ ಮಾಡ್ಬಿಟ್ಟು ಇಟ್ಕೊಳ್ಳೋದಲ್ಲ. ಬುಕ್ ಮಾಡಿರೋರು ಕೂಡ ಅಷ್ಟೇ, ನೀವು ಆರು ತಿಂಗಳಿಂದ ಬುಕ್ ಮಾಡಿ ಸುಮ್ಮನೆ ವೆಯ್ಟ್ ಮಾಡ್ತಿರ್ತೀರಲ್ಲ, ಅವ್ರಿಗೂ ಕೂಡ ಹೇಳ್ತಾ ಇರೋದೇನೆಂದರೆ ಜಸ್ಟ್ ನೀವು ಬುಕ್ಕಿಂಗ್ ಮಾಡಿದ್ರೆ ಆಗಲ್ಲ, ಬುಕ್ಕಿಂಗ್ ಮಾಡಿ ಪೇಮೆಂಟ್ ಮಾಡಿ ನೀವೇನಾರು ಲೋನ್ಗೆ ಹೋಯ್ತೀರಾ, ಲೋನ್ ಅಪ್ರೂವಲ್ ಆಗಬೇಕು. ಲೋನ್ ಲೋನ್ ಅಪ್ರೂವಲ್ ಆಗಿ ಏನು ಡೌನ್ ಪೇಮೆಂಟ್ ಇರುತ್ತೆ ಆ ಒಂದು ಡೌನ್ ಪೇಮೆಂಟ್ನ ಪೇಮೆಂಟ್ ಮಾಡಿ ನೆಕ್ಸ್ಟ್ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು. ನೀವು ರಿಜಿಸ್ಟ್ರೇಷನ್ ಇಪ್ಪತ್ತೊಂದು ಸೊ ಈ ಒಂದು ಮಾರ್ಚ್ ಮೂವತ್ತೊಂದನೇ ತಾರೀಕು ಒಳಗಡೆ ನೀವು ರಿಜಿಸ್ಟ್ರೇಷನ್ ಮಾಡಿಸಿದ್ರೆ ಮಾತ್ರ ಈ ಒಂದು ಫೇಮ್ ಟು ಸಬ್ಸಿಡಿ ಏನಿದೆ ಈ ಒಂದು ಸಬ್ಸಿಡಿ ಕ್ಲೈಮ್ ಆಗೋದು, ಇಲ್ಲ ಅಂದರೆ ಸಬ್ಸಿಡಿ ಕ್ಲೈಮ್ ಆಗಲ್ಲ. ಇನ್ನು ಈ ಒಂದು FAME Subsidy ಬಗ್ಗೆ ನಾವು ಮಾತಾಡೋದ್ರೆ, ಸೊ FAME Subsidy ಬಂದು ಎರಡು ಸಾವಿರದ ಹದಿನೈದರಲ್ಲಿ ಸ್ಟಾರ್ಟ್ ಆಗಿದ್ದಲ್ವಾ. ಸೊ ಅವಾಗ ಎಲ್ಲ ಎಲೆಕ್ಟ್ರಿಕ್ ಗಾಡಿಗಳಿಗೆ ಹದಿನೈದು ಸಾವಿರ ರೂಪಾಯಿ ಗಂಟ ಒಂದು ಡಿಸ್ಕೌಂಟ್ ಅಥವಾ ಫಂಡ್ ಅಂತ ಕೊಡ್ತಾ ಇರೋ ಒಂದು ಸಬ್ಸಿಡಿ ಅಂತ. ಸೊ ಆ ಒಂದು ಸ್ಕೀಮ್ ಬಂದು ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಹತ್ತೊಂಬತ್ತರವರೆಗೂ ಇತ್ತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ FAME Subsidy ಕ್ಯಾನ್ಸಲ್ ಆಗಿ ಫೇಮ್ ಟೂ ಅಂತ ಒಂದು ಸಬ್ಸಿಡಿ ಬಂತು. ಅಂದರೆ ಅದೇ ಸ್ಕೀಮು ರಿನ್ಯೂವಲ್ ಆಯಿತು. ಸೊ ರಿನ್ಯೂವಲ್ ಆಗಿ ಫೇಮ್ ಟೂ ಸಬ್ಸಿಡಿ ಅಂತ ಬಂತು. ಆ ಒಂದು ಸಬ್ಸಿಡಿ ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಮೂವತ್ತೊಂದನೇ ತಾರೀಕುವರೆಗೂ ಇರುತ್ತೆ ಅಂತ ಆವಾಗೆ ಕೂಡ ಹೇಳಿದರು. ಬಟ್ ಸೆಂಟ್ರಲ್ಲಿ ಈ ಒಂದು ಸ್ಕೀಮ್ ಇರಬೇಕಾದ್ರೆ ಒಂದಷ್ಟು ಸ್ಕ್ಯಾಮ್ ಅದು. ಅಂದರೆ ಈ ಒಂದು ಸಬ್ಸಿಡಿ ಸಿಗಬೇಕು ಅಂದರೆ ಎಲೆಕ್ಟ್ರಿಕ್ ಗಾಡಿಗಳು ತಯಾರಿಸುವಂಥ ಕಂಪ್ನಿಗಳು ಕಂಪ್ಲೀಟಾಗಿ ಇಂಡಿಯಾದಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡಬೇಕು. ಇಂಡಿಯಾದಲ್ಲಿ ಮ್ಯಾನುಫ್ಯಾಕ್ಚರ್ ಆಗುವಂಥ ಎಲೆಕ್ಟ್ರಿಕ್ ಗಾಡಿಗಳಿಗೆ ಮಾತ್ರ ಈ ಒಂದು ಸಬ್ಸಿಡಿ ಸಿಗೋದು. ಬಟ್ ಕೆಲವೊಂದು ಕಂಪ್ನಿಯವರು ಏನು ಮಾಡ್ತಿದ್ರು ಅಂದರೆ ಚೈನಾಯಿಂದ ಪಾರ್ಟ್ಗಳನ್ನ ತಗೊಂಡು ಇಲ್ಲಿ ಅಸೆಂಬ್ಲಿ ಮಾಡಿ ಮೇಡ್ ಇನ್ ಇಂಡಿಯಾ ಅಂತ ಒಂದು ಲೇಬಲ್ ಹಾಕ್ಬಿಟ್ಟು ಗೌರ್ಮೆಂಟ್ ಕಡೆಯಿಂದ ಒಂದು ಸ್ಕ್ಯಾಮ್ ಮಾಡಿ ಫೇಕ್ ಆಗಿ ಒಂದು ಸಬ್ಸಿಡಿನ ತಗೋತಿದ್ರು. ಸೊ ಈ ಒಂದು ಸಬ್ಸಿಡಿ ಸ್ಕ್ಯಾಮ್ ಗೊತ್ತಾದ್ಮೇಲೆ ಎಷ್ಟೋ ಎಲೆಕ್ಟ್ರಿಕ್ ಗಾಡಿಗಳಿಗೆ ಏನು ಕೊಡ್ತಾ ಇರೋ ಸಬ್ಸಿಡಿನ ಕಂಪ್ಲೀಟಾಗಿ ಕ್ಯಾನ್ಸಲ್ ಮಾಡಿ ಮತ್ತು ಆ ಒಂದು ಸ್ಕೀಮ್ ಏನಿತ್ತು ಆ ಒಂದು ಸ್ಕೀಮ್ನ ಚೇಂಜ್ ಮಾಡಿದ್ರು. ಸೊ ಮುಂಚೆ ಏನು ಫೇಮ್ ಟು ಸಬ್ಸಿಡಿ ಬಂತು ಆವಾಗ ಅಪ್ ಟು ಐವತ್ತು ಸಾವಿರ ರೂಪಾಯಿ ಗಂಟ ಒಂದು ಸಬ್ಸಿಡಿ ಕೊಡ್ತಾಯಿದ್ರು. ಅದಾದಮೇಲೆ ಯಾವಾಗ ಇವೆಲ್ಲ ಸ್ಕ್ಯಾಮ್ ಬಂತು, ಸ್ಕ್ಯಾಮ್ ಬಂದ ಮೇಲೆ ಹತ್ತತ್ರ ಸಬ್ಸಿಡಿನ ಅರ್ಧ ಮಾಡಿಬಿಟ್ರು. ಸೊ ಅದೇ ಕಾರಣಕ್ಕೆ ಇವಾಗ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಇರೋದು. ಸೊ ಇವಾಗ ಮತ್ತೆ ಈ ಒಂದು ಸಬ್ಸಿಡಿ ಕೂಡ ಮಾರ್ಚ್ ಮೂವತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಮುಗೀತಿದೆ. ಸೊ ನೋಡಿ, ಯಾರಾದರೂ ಎಲೆಕ್ಟ್ರಿಕ್ ಗಾಡಿ ತೊಗೊಳ್ಳೋರು ಇದ್ದರೆ ಇವಾಗ ತೊಗೊಂಡ್ರೆ ಒಳ್ಳೆಯದು. ಇಲ್ಲ ನೀವು ವೆಯ್ಟ್ ಮಾಡ್ತೀರಾ ಮತ್ತೆ ಇನ್ನೊಂದು ಏನಾರು ಸ್ಕೀಮ್ ಬರ್ಬೋದು ಅಂತ ಏನಾರು ಕಾಯ್ತಿದ್ರೆ ಅದು ಕೂಡ ಓಕೆ, ಒಳ್ಳೆಯದೇ. ಸೊ ಯಾಕೆಂದರೆ ಈ ಒಂದು ಸಬ್ಸಿಡಿ ಇಲ್ಲಿಗೆ ನಿಲ್ಲಲ್ಲ, ಮೇ ಬಿ ಹೊಸ ಸ್ಕೀಮ್ ಬರೋ ಸಾಧ್ಯತೆ ಇದೆ. ಬಟ್ ಆ ಸ್ಕೀಮ್ ಯಾವ ಥರ ಇರುತ್ತೆ ಏನು ಎತ್ತ ಅಂತ ಸದ್ಯಕ್ಕಿನ್ನೂ ಇನ್ಫಾರ್ಮೇಷನ್ ಸಿಕ್ಕಿಲ್ಲ. ನೀವು ಚಾನ್ಸ್ ತಗೋತೀರ ಅಂದರೆ ಚಾನ್ಸ್ ತಗೊಳ್ಳಿ, ಏನು ತೊಂದರೆ ಇಲ್ಲ. ಬಟ್ ಇಲ್ಲ ನಿಮಗೆ ಇವಾಗಿರೋ ಸ್ಕೀಮೇ ಸಾಕು ಅಂತ ಅನ್ನೋರಿದ್ರೆ ನೋಡಿ, ಆದಷ್ಟು ಈ ತಿಂಗಳು ಒಳಗಡೆ ಗಾಡಿನ ತಗೊಂಡು ಸೊ ಈ ಒಂದು ಮಾರ್ಚ್ ಮೂವತ್ತೊಂದನೇ ತಾರೀಕು ಒಳಗಡೆ ನೀವು ರಿಜಿಸ್ಟ್ರೇಷನ್ ಮಾಡಿಸಿದ್ರೆ ಮಾತ್ರ ಈ ಒಂದು ಫೇಮ್ ಟು ಸಬ್ಸಿಡಿ ಏನಿದೆ ಈ ಒಂದು ಸಬ್ಸಿಡಿ ಕ್ಲೈಮ್ ಆಗೋದು, ಇಲ್ಲ ಅಂದರೆ ಸಬ್ಸಿಡಿ ಕ್ಲೈಮ್ ಆಗಲ್ಲ. ಇದು ಇವಾಗಿರುವಂಥ ಒಂದು update. So FAME two subsidy ಏನಿದೆ ಈ ಒಂದು ಸಬ್ಸಿಡಿ ಇವಾಗ ಮುಗೀತಿದೆ ಮಾರ್ಚ್ ಮೂವತ್ತು ತಾರೀಕೆ. ಸೊ ಏನನ್ಸುತ್ತೆ ನಿಮಗೆ ಇದ್ರ ಬಗ್ಗೆ ಅಂತ ನಿಮ್ಮ ಒಂದು ಒಪಿನಿಯನ್ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಸೊ ಇದು ಇವತ್ತಿನ ಒಂದು ವಿಡಿಯೋ. ಹೋಪ್ ನಿಮಗೆ ಈ ಒಂದು ವಿಡಿಯೋಯಿಂದ ಒಂದಷ್ಟು ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಅನ್ಕೋತೀನಿ. ಸಿಕ್ಕಿದೆ ಅಂದರೆ ಲೈಕ್ ಮಾಡಿ. ಆ್ಯಂಡ್ ಹಾಗೆ ಈ ಒಂದು ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಅಂತ ನಿಮ್ಮ ಒಂದು ಒಪಿನಿಯನ್ ಕಮೆಂಟಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದೀನಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ಕಂಟೆಂಟಲ್ಲಿ.